ಒಟ್ಟು ಎಲ್ಲ ಯೋಜನೆಗಳು ಕೂಡಿ 5,000 ರೂಪಾಯಿ, ಅಂದ್ರೆ ವರ್ಷಕ್ಕೆ 60,000 ರೂಪಾಯಿ. ಇವತ್ತು ಕಾಂಗ್ರೆಸ್ ಸರ್ಕಾರ ನಮ್ಮಲ್ಲಿ ಬಂದಿದ್ರೆ ಅದು ನಿಮ್ಮೆಲ್ಲರ ಆಶೀರ್ವಾದದಿಂದ ಬಂದಿದೆ. ತಾಯಂದಿರ ವಿಶೇಷ
1000 ರೂಪಾಯಿ ಬಂದೈತೆ. ನನ್ನ ಮನೆ ಮಠ ಬಂದು ತೋರಿಸಿದ್ರು ದುಡ್ಡು. ನೋಡಮ್ಮ, ಚೆನ್ನಾಗಿ ಇಟ್ಕೊಂಡು ಅದನ್ನು ಬಳಸ್ಕೊ ಅಂತ ಹೇಳಿದ್ರು. ಕೊಡಂತಾರ ಬರ್ತಾವು, ಎಲ್ಲಿಂದ ನಿಮ್ಗೆ ಬಂದಿಲ್ಲಲ್ಲ ಅಲ್ಲಿಂದ ದುಡ್ಡು ಬರ್ತೈತೆ, ನೀವು ಯಾವುದೇ ಭಯ ಪಡಬೇಡ. ಆದ ಮೇಲೆ ನಿಮಗೆ 8,500 ರೂಪಾಯಿ ಅಂದ್ರೆ 800 ರೂಪಾಯಿ ನಿಮ್ಮ ಮನೆಗೆ ರಾಹುಲ್ ಗಾಂಧಿ ಅವ್ರು ಹೇಳ್ಯಾರ, ಟಕ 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 ಅಂತ ಹೇಳಿ ಬಂದು ಬರ್ತೈತಿ ನಿಮ್ಗೆ. ನೋಡಿ, ನಾವು ಏನಮ್ಮ ಇಲ್ಲೇ ನಾ ಹೇಳಿದ್ರೆ ಹಿಂದಕ್ಕೂ ನಮ್ಮ ಜೋಳದಲ್ಲಿ ನಾವೆಲ್ಲ ಐತಿ, ಕರಿಯಮ್ಮನ ಗುಡಿ ಐತಿ, ನಾಗಪ್ಪನ ಕಟ್ಟೆ ಐತಿ, ಇದನ್ನೆಲ್ಲ ನಾವು ಸೇರಿ ಮಾಡ್ತೀವಿ. ನಮ್ಮ ಹಬ್ಬ ಆಚರಣೆ ಸರ್ವ ಜನಾಂಗಗಳನ್ನ ಹುಟ್ಟಿಸಿದಂತವ್ರು ಎಲ್ಲರಿಗೂ ಸರ್ವನ್ನ ಕಾಪಾಡೋನು ಯೇಸು ಕ್ರಿಸ್ತ ಇರ್ಬೋದು, ದುರ್ಗಾದೇವಿ ಇರ್ಬೋದು, ಎಲ್ಲ ಅದಕ್ಕೆ ಅವರು ತಪ್ಪು ಹೇಳಿ ಶ್ರೀ ರಾಮ್ಜಿ ಅವರ ಹೆಸರನ್ನು ಇವರು ಅವರು ಶ್ರೀ ರಾಮಚಂದ್ರ ಕೊಟ್ಟು ನಮ್ಮನ್ನು ಕಾಪಾಡುವಂತವ್ರು ಶ್ರೀರಾಮ ಈಶ್ವರ. ಬಡವರ ಬಗ್ಗೆ ಕಾಳಜಿ ಇಲ್ಲ. ನಿಮಗೆ 2,000 ರೂಪಾಯಿ ಹೇಳಿ ಒಂದು ಹೆಣ್ಮಕ್ಳಿಗೆ ಕೊಡ್ತಾರೆ, ನಮ್ಗೆ ಏನು ಮಾಡಿಲ್ಲ ಅಂತ ನೀವು ಅವರೇ ಕೊಡ್ತೀರಲ್ಲ, ನಾನು ಹೊಡಿದಿಲ್ಲ ಸಹಜವಾಗಿ, ಯಾಕಂದ್ರೆ ಸ್ವಾಮಿ ಬರ್ತೀನಿ ಹಳ್ಳಿಯಾಗ ಏನೈತೆ ಅಂತೇಳಿ ಅದು ಚೀಟಿ ಕೊಡಕ್ಕೆ ಹೆದರ್ತಾನೆ. ಯಾಕಂದ್ರೆ ಒಂದು ಇದು ಹೇಳ್ತೀನಿ, ಕಮಲ ಚಂದ, ಕಮಲ ಕೆಸರದಲ್ಲಿದ್ರೆ ಚಂದ, ತೆನಿ ಹೊಲದಲ್ಲಿದ್ರೆ ಚಂದ, ಅಧಿಕಾರದಲ್ಲಿದ್ರೆ ಚಂದ. ಆ ಅಧಿಕಾರದಲ್ಲಿ ಇರ್ಬೇಕಂದ್ರೆ ನೀವೇನ್ ಮಾಡ್ಬೇಕು? ಮೇ 7ನೇ ತಾರೀಕಿಗೆ ಹಸ್ತದ ಗುರುತಿನ ಮುಂದೆ ಇರುವಂತ ಗುಂಡಿಗೆ ಒತ್ತಬೇಕು. ಅವತ್ತ ಹಾಕಿ ಸ್ವಾಮಿಯಿಂದ ಎಚ್ ಕೆ ಪಾಟೀಲ್ ಸಾಹೇಬರ ಕೈ ಬಲಪಡಿಸಬೇಕು. ಸಾಹೇಬರ ಟೈಮ್.
ಮೊದಲ ಹಂತದ ಚುನಾವಣೆಯಲ್ಲಿ ನಾವು 8ಕ್ಕಿಂತ ಹೆಚ್ಚು ಗೆಲ್ತೇವೆ. ಎರಡನೇ ಹಂತದ ಚುನಾವಣೆಯಲ್ಲಿ ನಾವು 12 ಗೆಲ್ತೇವೆ. ಒಟ್ಟು 20ರ ಅಂಕಿ ಮುಟ್ತೀವಿ. ಸನ್ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರು ನಮ್ಮ ರಾಜ್ಯ ಕಂಡಂಥ ಒಬ್ಬ ಅತ್ಯಂತ ಬದ್ಧತೆಯನ್ನು ಹೊಂದಿರತಕ್ಕಂಥ ನಾಯಕ, ದಲಿತರ ಧ್ವನಿಯಾಗಿ ನಮ್ಮ ಕರ್ನಾಟಕದಲ್ಲಿ ಬಹುದೊಡ್ಡ ಸೇವೆಯನ್ನು ಮಾಡಿದವರು, ಯುವಕರಿಗೆ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಮಾರ್ಗದರ್ಶನ ಮಾಡ್ತಾ ಬಹು ಎತ್ತರಕ್ಕೆ ಬಂದು ಕೇಂದ್ರದಲ್ಲಿ ಮಂತ್ರಿಗಳೂ ಆದಂಥ ಸನ್ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರ ಅಗಲುವಿಕೆ ರಾಜಕಾರಣಕ್ಕೆ ತುಂಬಲಾರದ ಹಾನಿ. ನಾನು ಅವರು ಭಾಳಷ್ಟು ಆತ್ಮೀಯವಾಗಿದ್ವಿ. ನಾವು ಅವರು ಜೊತೆಯಾಗಿ ಮಂತ್ರಿಯಾಗಿದ್ವಿ. ನಾವು ಅವರು ಅನೇಕ ವಿಚಾರಗಳಲ್ಲಿ ಸಾಮ್ಯತೆಯನ್ನು ಹೊಂದಿದ್ವಿ. ನಾವು ಕೆಲವು ನಮ್ಮ ಅವರ ತಾತ್ವಿಕ ಭಿನ್ನಾಭಿಪ್ರಾಯಗಳಿದ್ದಾಗ ಭಾಳ ಗಂಭೀರವಾಗಿ ಚರ್ಚೆ ಮಾಡ್ತಿದ್ವಿ. ಪ್ರಜಾಪ್ರಭುತ್ವಿಕವಾಗಿರ್ತಕ್ಕಂಥ ಚರ್ಚೆಗಳನ್ನು ಭಾಳಷ್ಟು ಮೆಚ್ಕೋತಿದ್ದರು ಸನ್ಮಾನ್ಯ ಶ್ರೀನಿವಾಸ್ ಪ್ರಸಾದ್.
ಆನಂದ್ ಗಡ್ಡರ್ಮಠ್ ಪರವಾಗಿ ಇವತ್ತು ಪ್ರಚಾರಕ್ಕೆ ಬಂದಿದ್ವಿ. ಸನ್ಮಾನ್ಯ ಎಚ್ ಕೆ ಪಾಟೀಲ್ ನಾಯಕತ್ವದಲ್ಲಿ ನಿರಂತರವಾಗಿ ಕಳೆದ ಒಂದು ತಿಂಗಳ ಪ್ರಚಾರ ನಡೀತಾ ಇದೆ. ಈಗಾಗಲೇ ಮಾಹಿತಿ ಹಾಗೂ ನಮ್ಮ ಸರ್ವೆ ಪ್ರಕಾರ ಆನಂದ್ ಗಡ್ಡರ್ಮಠ್ ಅವರು ಅತ್ಯಂತ ಹೆಚ್ಚಿನ ಮತಗಳಲ್ಲಿ ಗೆಲ್ತಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳಾದ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇರುವಾಗ ಹಾಗೂ ಮುಂಚೆ MLC ಕೂಡ ಇದ್ರು. ಗದಗ ಆಗಲಿ ಹಾವೇರಿ ಜಿಲ್ಲೆಗೆ ಯಾವುದೇ ಒಂದು ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಮಾಡೋಕ್ಕೆ ಆಗಲಿಲ್ಲ. ಅವ್ರಿಗೆ ಓಟ್ ಕೇಳಂತ ನೈತಿಕ ಹಕ್ಕನ್ನು ಕಳ್ಕೊಂಡಿದ್ದಾರೆ. ಇವತ್ತು ಜನ ಬದಲಾವಣೆ ಬಯಸ್ತಾ ಇದ್ದಾರೆ ಕರ್ನಾಟಕದಲ್ಲಿ ಹಾಗೂ ಈ ಕ್ಷೇತ್ರದಲ್ಲಿ. ಒಬ್ಬ ನಮ್ಮ ಯುವ ನಾಯಕ ಆನಂದ್ ಗಡ್ಡರ್ಮಠ್ ಅವರ ತಂದೆ MLA ಕೂಡ ಆಗಿದ್ರು. ಅವ್ರಿಗೂ ಯೂತ್ ಕಾಂಗ್ರೆಸ್ ಕೆಲಸ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಬಂದಿದ್ದಾರೆ. ಎರಡನೇದಾಗಿ ಜನ ಇವತ್ತು ನಮ್ಮ ಸರ್ಕಾರಕ್ಕೆ ಸಂಪೂರ್ಣ ಬೆಂಬಲ ಕೊಡ್ತಾ ಇದ್ದಾರೆ. ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಇದು ನಮ್ಮ ಸಂಕಲ್ಪ. ಈ ರಾಜ್ಯವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಅಧಿಕಾರಕ್ಕೆ 10 ತಿಂಗಳಲ್ಲಿ ರಾಜ್ಯದಲ್ಲಿ ಶಾಂತಿ, ನೆಮ್ಮದಿ, ಸಹಬಾಳ್ವೆ ಅಭಿವೃದ್ಧಿ ಆಗ್ತಾ ಇದೆ. ಜನ ಇವತ್ತು ಸಂತೋಷವಾಗಿ ನಮ್ಮ 5 ಗ್ಯಾರಂಟಿಗಳನ್ನ ನಂಬಿ ಇವತ್ತು ಏನು ನಮ್ಗೆ ಓಟ್ ಕೊಟ್ಟರು, 5 ಗ್ಯಾರಂಟಿಗಳನ್ನ ಈಗಾಗಲೇ ಅನುಷ್ಠಾನಕ್ಕೆ ತಂದಿದ್ದೀವಿ. ನಾವು ಈ ಸರ್ಕಾರ ಚುನಾವಣೆಯಲ್ಲಿ ನಮ್ಮ 5 ಗ್ಯಾರಂಟಿಗಳ ಸಾಧನೆ ಹಾಗೂ 10 ವರ್ಷದ ಬಿಜೆಪಿಯ ವೈಫಲ್ಯಗಳು. ಜನ ಇವತ್ತು ಈ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳಿಗೆ ಈ ಚುನಾವಣೆಯ ಗೆಲುವಿಗೆ ನಮ್ಮ ಗ್ಯಾರಂಟಿಗಳೇ ಶ್ರೀರಕ್ಷೆ ಅಂತ ಹೇಳಲು ಬಯಸ್ತಾ ಇದ್ದೇನೆ. 10 ವರ್ಷ ನರೇಂದ್ರ ಮೋದಿಯವರು 10 ವರ್ಷ ಬರೀ ಸುಳ್ಳು ಹೇಳಿದ್ರು. ಇವತ್ತೇನಾದ್ರೂ ಪ್ರಪಂಚದಲ್ಲಿ ಸುಳ್ಳಿಗೆ ಆಸ್ಕರ್ ಅವಾರ್ಡ್ ಕೊಡ್ಬೇಕಾದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಸಲ್ಲತ್ತೆ ಅಂತ ಹೇಳ್ಬೇಕಾಗುತ್ತೆ. ಅವರು ಬೆಲೆ ಏರಿಕೆ ತಡೆಯೋಕ್ಕಾಗ್ಲಿಲ್ಲ, ಸಾಕಷ್ಟು ಸುಳ್ಳು ಆಶ್ವಾಸನೆ ಕೊಟ್ಟರು. ಅದು ಬಡವರಿಗೆ ಪ್ರತಿಯೊಬ್ಬರ ಅಕೌಂಟಲ್ಲಿ 15 ಲಕ್ಷ ಹಾಕ್ತೀವಿ ಹೇಳೋದು ಸುಳ್ಳು ಹೇಳಿದ್ರು. ಯುವಕರಿಗೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಹೇಳಿದ್ರು, ಅದು ಆಗ್ಲಿಲ್ಲ. ರೈತರ ಡಬಲ್ ಇನ್ಕಮ್ ಮಾಡ್ತೀನಿ ಹೇಳಿದ್ರು. ಯಾವ ಘನ ಕಾರ್ಯ ಮಾಡಿರೋ ಜನ ಇವತ್ತು ಭಾರತೀಯ ಜನತಾ ಪಾರ್ಟಿ ಓಟ್ ಹಾಕಬೇಕು. ನಮ್ಮ ಸರ್ಕಾರ ಅಧಿಕಾರದಲ್ಲಿರುವಾಗ ಸನ್ಮಾನ್ಯ ಮನಮೋಹನ್ ಸಿಂಗ್ ಇರುವಾಗ ಪೆಟ್ರೋಲ್ ಬೆಲೆ 55 ಇತ್ತು, ಇದು 100ಕ್ಕೆ ದಾಟಿದೆ. ಅದಕ್ಕೆ ಜನ ಓಟ್ ಹಾಕ್ಬೇಕಾ? ಗ್ಯಾಸ್ ಬೆಲೆ 400 ಇತ್ತು, 1000ಕ್ಕೆ ದಾಟಿದೆ, ಅದಕ್ಕೆ ಓಟ್ ಹಾಕ್ಬೇಕಾ? ಅದರಿಂದ ಜನ ಇವತ್ತು ನೋಡ್ತಾ ಇದ್ದಾರೆ. 10 ವರ್ಷದ ಕೇಂದ್ರ ಬಿಜೆಪಿಯ ಸರ್ಕಾರ ವೈಫಲ್ಯಗಳು, ರಾಜ್ಯ ಸರ್ಕಾರದ ಸಾಧನೆಗಳು. ಸನ್ಮಾನ್ಯ ಸಿದ್ದರಾಮಯ್ಯ ನಾಯಕತ್ವದಲ್ಲಿ, ಸನ್ಮಾನ್ಯ DK Shivakumar ನಾಯಕತ್ವದಲ್ಲಿ, ಸನ್ಮಾನ್ಯ HK Patil ನಾಯಕತ್ವದಲ್ಲಿ ನಿರಂತರವಾಗಿ ರಾಜ್ಯದಲ್ಲಿ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತರ್ತಾ ಇದ್ದೀವಿ. ನಮ್ಮ ಗೆಲುವು ಖಚಿತ. ಕರ್ನಾಟಕದಲ್ಲಿ ಕನಿಷ್ಠ 20 ಸೀಟ್ಗಳನ್ನ ಗೆಲ್ತೀವಿ. ಇವತ್ತು ಜನ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಕೊಡ್ತಾ ಇದ್ದಾರೆ, ನಮ್ಮ ಕಾರ್ಯಕ್ರಮಕ್ಕೆ ಮನ್ನಣೆ ಕೊಡ್ತಾ ಇದ್ದಾರೆ. ನಮ್ಮ ಮಾಜಿ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಸಂಸದರು, ಕೇಂದ್ರ ಮಂತ್ರಿಗಳಾದ ಶ್ರೀನಿವಾಸ ಪ್ರಸಾದ್ ಅವರು ನಮ್ಮನ್ನು ಅಗಲಿದ್ದಾರೆ. ಅವರು ಸಾಕಷ್ಟು ಅವರು ನಮ್ಮದು ಒಡನಾಟ ಇತ್ತು. ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು, ಅವರು MP ಆಗಿದ್ದರು. 1983, 84 ಡೆಲ್ಲಿಯಲ್ಲಿ ನಾವೆಲ್ಲ ಅವ್ರ ಮನೇಲಿ ಉಳ್ಕೊಳ್ತಾ ಇದ್ವಿ. ಡೆಲ್ಲಿಯಲ್ಲಿ ಸಾಕಷ್ಟು ಬೆಂಬಲ ಯುವಕರಿಗೆ ಅವ್ರು ಕೊಡ್ತಾ ಇದ್ರು. ರಾಜ್ಯ ಒಂದು ಒಳ್ಳೆಯ ನಾಯಕನ ಕಳ್ಕೊಂಡಿದ್ದೀವಿ. ನಿಜವಾಗ್ಲೂ ಸನ್ಮಾನ್ಯ ಶ್ರೀನಿವಾಸ ಪ್ರಸಾದ್ ಒಂದು ಅಪರೂಪದ ರಾಜಕಾರಣಿ ಅಂತ ಹೇಳಿ ಬಯಸ್ತಾ ಇದ್ದೀನಿ.
ಇವತ್ತಿನ ದಿವಸ ಏನು ನಾವು ನಮ್ಮೆಲ್ಲ ರಾಜ್ಯದ ನಾಯಕರಾದಂಥ ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರನ್ನ ಏನು ಕಳ್ಕೊಂಡಿದ್ದೀವಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥಿಸುತ್ತಾ, ಅವರ ಕುಟುಂಬಕ್ಕೆ ಆ ದುಃಖವನ್ನು ಭರಿಸುವಂಥ ಶಕ್ತಿ ಆ ಭಗವಂತನು ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಈ ಚುನಾವಣಾ ಸಂದರ್ಭದಲ್ಲಿ ಇವತ್ತು ಅಭೂತಪೂರ್ವವಾದ ಒಂದು ಜನಬೆಂಬಲ, ಮತದಾರರ ಒಂದು ವಿಶ್ವಾಸ ಕಾಂಗ್ರೆಸ್ ಕಡೆ ಇರುವುದನ್ನು ನೋಡಿದರೆ ನನಗೆ ಅತೀವವಾದ ಹೆಮ್ಮೆ ಅನ್ನಿಸ್ತದೆ. ಅದರ ಜೊತೆ ನಮ್ಮ ಹಾವೇರಿ ಕ್ಷೇತ್ರದ ಎಲ್ಲ ಶಾಸಕರು, ನಮ್ಮೆಲ್ಲರ ಮಾರ್ಗದರ್ಶಕರು ಹಾಗೂ ಈ ರಾಜ್ಯದ ಸ್ವಚ್ಛಂದ ರಾಜಕಾರಣದ ಪ್ರತಿಬಿಂಬವಾದಂಥ HK Patil ಸಾಹೇಬರ ನೇತೃತ್ವದಲ್ಲಿ ಹಾಗೂ ನಮ್ಮೆಲ್ಲರ ನಾಯಕರು, ಈ ಭಾಗದ ವಿಧಾನ ಪರಿಷತ್ ಸದಸ್ಯರು, ಈ ಹಿಂದೆ ಈ ಚುನಾವಣೆಯಲ್ಲಿ ಪ್ರತಿನಿಧಿಸಿದ್ದ ನಮ್ಮ ಸಲೀಂ ಅಹಮದ್ ಸಾಹೇಬ್ರವರ ನೇತೃತ್ವದಲ್ಲಿ ಈ ಜನರ ಒಂದು ಪ್ರೀತಿ ವಿಶ್ವಾಸ ನೋಡಿದರೆ ನನಗಂತೂ ಭಾಳ ಹೆಮ್ಮೆ ಅನಿಸ್ತದೆ. ಇವತ್ತು ಏನೇ ಇದ್ದರೂ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿನ ಅಲೆ, ಕಾಂಗ್ರೆಸ್ಸಿನ ಪರವಾಗಿ ಮತದಾರರು ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ನನಗಿದೆ.